Khadgadahaadi news ಚಾನೆಲ್ಗೆ ಸ್ವಾಗತ. ಮದ್ಯ ಸೇವಿಸಿ ಅಡುಗೆ ಕೋಣೆಯ ಮುಂದೆಯೇ ಮಲಗಿದ ಸರ್ಕಾರಿ ಶಾಲಾ ಮುಖ್ಯ ಶಿಕ್ಷಕ ಹನುಮೇಶ ನಾಯಕ, ರಾಯಚೂರು. ರಾಯಚೂರು ಜಿಲ್ಲೆಯ ಮಸ್ಕಿ ತಾಲೂಕಿನ ಗೋನಾಳ ಗ್ರಾಮದ ಅಂಬಾದೇವಿ ನಗರದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕ ನಿಂಗಪ್ಪ ಎಂಬುವವರು ಗುರುವಾರ ಶಾಲಾ ಅವಧಿಯಲ್ಲಿಯೇ ಕಂಠಪೂರ್ತಿ ಕುಡಿದು ಅಡುಗೆ ಕೋಣೆಯ ಮುಂದೆ ಮಲಗಿ ಹೊರಳಾಡಿರೋದು ಕಂಡುಬಂದಿದೆ. ಮದ್ಯವನ್ನ ಸೇವಿಸಿ ಶಾಲೆಯ ಅಡುಗೆ ಕೋಣೆಯ ಮುಂದೆ ಹೊರಳಾಡ್ತಾ ಇದ್ದದನ್ನ ಗಮನಿಸಿದ ಮಕ್ಕಳು ತಮ್ಮ ಪಾಲಕರ ಗಮನಕ್ಕೆ ತಂದಿದ್ದಾರೆ. ಇದನ್ನ ಗಮನಿಸಿದ ವಿದ್ಯಾರ್ಥಿಯ ಪಾಲಕರು ಈ ಶಿಕ್ಷಕನನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಕಂಠಪೂರ್ತಿ ಮದ್ಯ ಸೇವಿಸಿದ್ರಿಂದ ನಶೆಯಲ್ಲಿದ್ದ ಶಿಕ್ಷಕನನ್ನ ನಿಭಾಯಿಸಲು ಗ್ರಾಮಸ್ಥರು ಕೆಲವೊತ್ತು ಹರಸಾಹಸ ಪಟ್ಟಿದ್ದಾರೆ. ಕೊನೆಗೆ ಶಿಕ್ಷಕನ ಕುಟುಂಬಸ್ಥರಿಗೆ ಮಾಹಿತಿ ನೀಡಿದ್ದು, ಕುಟುಂಬದವರು ಬಂದು ಶಿಕ್ಷಕನನ್ನ ಮಧ್ಯಾಹ್ನ ಒಂದು ಗಂಟೆಗೆ ಕರೆದುಕೊಂಡು ಹೋಗಿದ್ದಾರೆ. ಈ ಶಿಕ್ಷಕ ಎರಡ್ ಮೂರು ಬಾರಿ ಇದೇ ರೀತಿ ವರ್ತನೆ ತೋರಿದ್ದಾನೆ. ಪಾಲಕರೆಲ್ಲರೂ ಸೇರಿ ಶಿಕ್ಷಕನಿಗೆ ತಿಳಿ ಹೇಳಿದ್ದೇವೆ. ಆದ್ರೂ ಈತ ಪುನಃ ಆದ್ರೂ ಈತ ಪುನಃ ಮತ್ತೆ ಮತ್ತೆ ಅದೇ ಕೆಲಸ ಮಾಡ್ತಿದ್ದಾನೆ. ಶಿಕ್ಷಕನನ್ನ ಬೇರೆಡೆ ವರ್ಗಾವಣೆ ಮಾಡುವಂತೆ ಈಗಾಗಲೇ ಮೇಲಾಧಿಕಾರಿಗಳಿಗೆ ಮನವಿ ಮಾಡಿದ್ದೇವೆ. ಶಿಕ್ಷಕರ ದುರ್ವರ್ತನೆಯಿಂದ ಮಕ್ಕಳು ಶಾಲೆಗೆ ಹೋಗಲು ಹೆದರುವಂತಾಗಿದೆ ಅಂತ ಗ್ರಾಮದ ಎಸ್ಡಿಎಂಸಿ ಪದಾಧಿಕಾರಿಗಳು ಹಾಗೂ ವಿದ್ಯಾರ್ಥಿಯ ಪಾಲಕರು ಹೇಳಿದರು.
ನಿಮ್ಮ ಮಾಸ್ಟರ್ ಹೇಳಿದಾನೆ ಈಗ?
ಇನ್ನು ಕೂಡಲೇ ಇವರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಸಾರ್ವಜನಿಕರು ಆಗ್ರಹಿಸಿದ್ದಾರೆ.
ಎಲ್ಲಿ? ಮತ್ತೆ ನಿಮ್ಗೆ ಓದ್ಸಾರ ಆ ಯಾರಿಲ್ಲ? ಎಲ್ಲಿ ಮಕ್ಕಳ ತೋರ್ಸ್ ಬರ್ರಿ ಬರ್ರಿ.
ಇಲ್ಲಿ ಮಕಂಡನ್ ಇವತ್ತು ಎಲ್ಲರ ಅಧ್ಯಕ್ಷರು ಯುದ್ಧಗಳು ವೇದಿಕೆ.
ಯಾರು ನಿಮ್ಮ ಮಾಸ್ಟರ್ ಹೇಳಿದಾನೆ ಈಗ? ಈತನ?